ಅವೆಲ್ಲ ಇಲ್ಲ, ನಾವು ಸುಮ್ಮನೆ ನಮ್ಮ ಜಮೀನ ನಾವೇನ್ ಗಲಾಟೆ ಮಾಡಕ್ ವೆಂಕಟರಮಣಪ್ಪ ಏನಾದ್ರು ಪ್ರಜಾರಲ್ಲ ನಾವು ರೆಡಿ ಮಾಡಕ್ ಹೋಗ್ತೀರಾ? ಏನಿಲ್ಲ, ಶಾಂತಿ ರೀತಿಯಲ್ಲಿ. ನಾವೆಲ್ಲ ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ಎಲ್ಲ ಮೀಟಿಂಗ್ ಮಾಡ್ಕೊಂಡು
ನಾವು ಕಾರಲ್ಲಿ ಹೋಗ್ತೀರಿ, ನೀವು ಬನ್ನಿ, ಜೊತೆಲಿರ್ರಿ, ಜಾಗ ನೋಡ್ತೀರಿ, ಹೆಂಗಿದೆ ಏನು ಎತ್ತಂತ 15 ನಿಮಿಷ ಓದ್ತಾ ಇರ್ತೀರಿ ಅಷ್ಟೇ.
ಅಲ್ಲೇನ್ ಕೆಲಸ ಇಲ್ಲ.
ಅಲ್ಲೇನು ನಾನೊಂದು ವಿಷಯ ಹೇಳ್ತೀನಿ ಕೇಳಿ, ನಾವು ಪೆಟ್ರೋಲ್ ಉರಿತಾ ಇರೋದಕ್ಕೆ ನೀರು ಹಾಕಕ್ ಬಂದಿರೋದು. ಎಲ್ಲ ಬಂದಿರೋದು.
ನಾವು ಬರೀ ನೋಡಕ್ ಹೋಗ್ತೀವಿ.
ಏನ್ ಇಶ್ಯೂ ಆಗುತ್ತೆ ಹೇಳಿ? ಏನ್ ಇಶ್ಯೂ ಆಗುತ್ತೆ? ಏನ್ ಇಶ್ಯೂ ಆಗುತ್ತೆ? ಇವತ್ತು ಯಾಕೆ ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ. ಆಯ್ತಾ? ನಾನು ನಿಮ್ಗೆ ಒಂದೇ ಒಂದು ವಿಷಯ ಹೇಳ್ತೀನಿ ಕೇಳಿ. ತಿಮ್ಸಂದ್ರ ಸರ್ವೆ ನಂಬರ್ 13, 20 ಏನಿದೆ, ಅದು ನಮ್ಮ ರೈತರ ಜಮೀನು. ಹಿಂದೆಯಿಂದನೂ ಅದು ಗೋಮಾಳ ಇತ್ತು. ಫಕೀರಿ ನಾಮತೆ ಅಂತ ಆಗಿದ್ದಾದ್ಮೇಲೆ ಆ ಮುಸ್ಲಿಮ್ಸ್ ಅವರೇ ಜಮೀನನ್ನ 1962 ಇಂದ 72 ಮಾರಿದ್ದಾರೆ. ಮಾರಿರ್ತಕ್ಕಂಥ ಸಂದರ್ಭದಲ್ಲಿ ಅವರೇನು ಕೋರ್ಟ್ಗೆ ಹಾಕೊಂಡಿದ್ರು, ಅಲ್ಲೂ ವಜಾನೂ ಆಗಿದೆ.
ಸಿವಿಲ್ ಕೋರ್ಟ್ ಅಲ್ಲಿ ಪರ್ಮನೆಂಟ್ ಇಂಜಂಕ್ಷನ್ ಆಗ್ಬಿಟ್ಟು, ಅಂದ್ರೆ tribunal is equal to civil court.
ಏ, ನೀನ್ ಹೆಂಗ ಸಿವಿಲ್ ಕೋರ್ಟ್ ವಕ್ನ ನಾನು ಹೇಳ್ತೀಯ ನೀನು?
Sir, civil
ನೀನ್ ಹೆಂಗ್ ಹೇಳ್ತೀಯ ನೀನು? ನೀನ್ ಹೆಂಗ್ ಹೇಳ್ತೀಯ? ನೀನ್ ಹೆಂಗ್ ಹೇಳ್ತೀಯ ಸಿವಿಲ್ ಕೋರ್ಟ್? ಅವ್ರು ಬಂದ್ಬಿಟ್ಟು ಇದನ್ನ ನೋಡ್ಸ್ಬಿಟ್ಟಿದ್ದಲ್ಲ ನಂದೆ ಅಂತ ಹೇಳ್ಬಿಟ್ರೆ ಏನು ಅವ್ರು ಸಿವಿಲ್ ಕೋರ್ಟ್?
ಸರ್, ಈಗ
ಸಂವಿಧಾನದಡಿಯಲ್ಲಿ ಬಂದಿದೆ ಅದು. ನೀ ತಹಸೀಲ್ದಾರ್ ಏನ್ ಬೇಕು, ಎಸಿ ಏನ್ ಬೇಕು, ಡಿಸಿ ಏನ್ ಬೇಕು? ಏನಂತ ತಿಳ್ಕೊಂಡಿದ್ದೀಯ ನೀನು? ನೀನೇನು ಅವ್ರನ್ನ ಸಮರ್ಥಿಸ್ಕೊಳಕ್ ಬಂದಿದ್ಯಾ ನೀನು?
ಸಮರ್ಥಿಸ್ಕೊಂತ
ಮತ್ತೆ ಇನ್ನೇನೇನು?
ಅವ್ರು ಬಿಡಬೇಡಿ.
ಕಾಂಪೌಂಡ್ ರಿಮೂವ್ ಮಾಡ್ರಿ ನೀವು. ಕೋರ್ಟಲ್ಲಿ ಸ್ಟೇ ಇದೆಯಲ್ವಾ?
ಇದ್ರು
ಕೋರ್ಟಲ್ಲಿ ಸ್ಟೇ ಇದೆ.
ಇಲ್ಲ ಸರ್.
ಅರ್ಥ ಆಯ್ತಾ? ಕೋರ್ಟ್ ಅಲ್ಲಿ ನೀನೇ ಹೇಳ್ದಲ್ಲ ಇಂಜೆಕ್ಷನ್ ಇದೆ ಅಂತ ಹೇಳ್ಬಿಟ್ಟು.
ಇವ್ರ ಮೇಲೆ ಕೊಟ್ಟಿರುವಂತದ್ದು.
ಅರ್ಥ ಆಯ್ತಾ? ಆಯ್ತು, ಅದು ಕೋರ್ಟ್ ಅಲ್ಲಿ ಡಿಸೈಡ್ ಆಗೋರ್ಗು ಯಾರ್ದು ಕಾಂಪೌಂಡ್ ಇರ್ಕೊಡ್ದಿಲ್ಲ. ಇದು ಯಾರು ಯಾರು ಹಾಕಿದ್ರು? ಫಕೀರ್ ಹಾಕಿದ್ನಾ? ಅಶ್ವಥ್ ಕಟ್ಟೆ ಫಕೀರ್ ಸಾಬ್ ಕಟ್ಟಿದ್ನಾ? ಫಕೀರಿ ನಮ್ತೇನು ಕಟ್ಟಿದ್ರ? ಯಾರು ಕಟ್ಟಿದ್ರು ಹೇಳ್ರಿ?
ಅಲ್ಲ ಅಲ್ಲ ಸರ್, ಒಂದ್ ನಿಮಿಷ. ಫಕೀರ್ ಇನಾಮತಿ ಅಂತ ಹೇಳ್ತಾ ಇದ್ದೀರಾ.
ಪ್ಯೂರ್ಲಿ ಸರ್ಕಾರ.
ಒಂದ್ ನಿಮಿಷ, ಟಿಪ್ಪಣಿಯಲ್ಲಿ, ಸರ್ವೆ ಟಿಪ್ಪಣಿಯಲ್ಲಿ ಸರ್ವೆ ಟಿಪ್ಪಣಿಯಲ್ಲಿ ಸರ್, ರೀ ಅಬ್ಬಾ, ಒಂದ್ ನಿಮಿಷ ಇರ್ರಿ, ಹೇಳಕ್ಕಾದ್ರು ಬಿಡ್ರಿ, ನಾನು ಹೇಳೋದಕ್ಕಾದ್ರು ಬಿಡ್ರಿ.
ಏ, ಒಂದ್ ನಿಮಿಷ ಹೇಳ್ತೀನಿ. ನೀನ್ BP sugar ರೈಸ್ ಶುಗರ್ ಎಲ್ಲ ಬಂದ್ಬಿಡ್ತದೆ.
sir, ಅಲ್ಲ, ಅವ್ರು ಉತ್ತರ ಕೊಡೋದು ಹೆಂಗ್
ಬನ್ನಿ ಸರ್, ಆ ಕಡೆ ಹೋಗಿ ಮಾತಾಡೋಣ.
ಸಮಾಧಾನ, ಕೂಲ್ ಆಗಿ ಮಾತಾಡಿ. ನೀನು ಟೆನ್ಷನ್ ತಪ್ಪು ಮಾಡ್ಬಿಟ್ಟಿದ್ದೀರಿ, ತಪ್ಪು ಮಾಡ್ಬಿಟ್ಟಿದ್ದೀರಿ.
ಸರ್, ಈಗ
ಸಮರ್ಸ್ಕೊಬೇಕು, ಬಿಡಲ್ಲ ನಾವ್ ಇದನ್ನೆಲ್ಲ.
ಇದೆ, ಎಲ್ಲ ಇದೆ ಸರ್,
ಅರ್ಥ ಆಯ್ತಾ? ನೀನ್ ಟೆನ್ಷನ್ ತಗೊಂಡಿದ್ದೀರಾ?
ಸರ್.
ನೀನ್ ತಾಲೂಕ್ ದಂಡಾಧಿಕಾರಿ, ತಾಲೂಕಾಗಿರೋರೆಲ್ಲ ಬಂದು ನೀನ್ ತಪ್ಪು ಮಾಡಿದ್ದಾದ್ಮೇಲೆ, ಕ್ವಶನ್ ಕೇಳಿದ್ದಾದ್ಮೇಲೆ AC ಅವರೇ ನೀವು ಆನ್ಸರ್ ಕೊಡ್ಬೇಕು, ತಹಸೀಲ್ದಾರ್ ದಂಡಾಧಿಕಾರಿ ನೀವು ಆನ್ಸರ್ ಕೊಡ್ಬೇಕು. ನಮ್ಮದು ನಮ್ಮ ಭೂಮಿ, ನಮ್ಮ ಹಕ್ಕು ಇದು, ಅರ್ಥ ಆಯ್ತಾ? ಹಂಗಿರುವಾಗ ಇಲ್ಲಿ ಸಮಾಧಿಗಳಿದೆ, ಅಶ್ವತ್ಥ ಕಟ್ಟೆ ಇದೆ, ನೂರಾರು ವರ್ಷಗಳಿದು, ಕಮ್ಮಿ ಅಂದ್ರೆ 150 200 ವರ್ಷದ್ದು ರಾಗಿ ಮರ ಇಲ್ಲಿ. ಬನ್ರಿ, ನೀವ್ ಎಲ್ಲೋತೀರಿ? ತಪ್ಸ್ಕೊಂಡು ತಪ್ಸ್ಕೊಂಡು ಎಲ್ಲೋತೀರಿ? ನಮ್ ಕ್ವಶನ್ ಆನ್ಸರ್ ಕೊಡಿ ನೀವು. ಕಾಂಪೌಂಡ್ ರಿಮೂವ್ ಮಾಡ್ಬೇಕು ನೀವು, ಅರ್ಥ ಆಯ್ತಾ? ಕಾಂಪೌಂಡ್ ರಿಮೂವ್ ಮಾಡ್ಬೇಕು. AC ಅವರೇ ಬನ್ರಿ, ನಮ್ದೇ ಸರ್ಕಾರ ಬರ್ತೈತೆ, ಹುಡ್ಕಿ ಹುಡ್ಕಿ ಹುಡುಕ್ತೀರಿ ನಿಮ್ಮನ್ನ ಎಲ್ಲೇ ಇದ್ರು, ಅರ್ಥ ಆಯ್ತಾ? ಹುಡುಕ್ತೀರಿ. ಎಸಿನೂ ತಾಲೂಕ್ ಓಡೋತೀರೇನ್ರಿ ತಪ್ಸ್ಕೊಂಡು?
ಇಲ್ಲ, ಬನ್ನಿ ಸರ್, ಅಲ್ಲಿರ್ತಾರೆ, ಬನ್ನಿ ಸರ್, ಮಾತಾಡೋಣ.
ನಮ್ ಕ್ವಶನ್ ಆನ್ಸರ್ ಕೊಡ್ರಿ ನೀವು.
ಸರ್, ಅಲ್ಲಿ ಮಾತಾಡೋಣ.
ನಮ್ ಕ್ವಶನ್ ಆನ್ಸರ್ ಕೊಡಿ ನೀವು.
ಮಾತಾಡೋದಲ್ಲ ಇಲ್ಲಿ.
ಅರ್ಥ ಆಯ್ತಾ?
ಇದಾಗ್ಬೇಕಲ್ಲ ಫಸ್ಟ್.
ಅರ್ಥ ಆಯ್ತಾ? ಏನು ಮಾಡೋ ತಪ್ಪುಗಳು ಮಾಡ್ಬಿಟ್ಟು ಇನ್ನೂ ಸರಿಯಾಗಿ ಇದಿಲ್ಲ, ಕಾನೂನು ತಿಳುವಳಿಕೆ ಗೊತ್ತಿಲ್ಲ ನಿಮ್ಗೆ. ಬಂದ್ಬಿಟ್ಟು ಸಮಾಧಿಗಳೈತೆ ಇಲ್ಲೆಲ್ಲ, ಅಶ್ವತ್ಥ ಕಟ್ಟೆ ಇದೆ, ಕಾಂಪೌಂಡ್ ಹಾಕ್ಸಿ, ಕಾಂಪೌಂಡ್ ರಿಮೂವ್ ಮಾಡಿಸಿ. ಕೋರ್ಟಲ್ಲಿ ಯಾರ ಕಡೆ ಆಗುತ್ತೆ ಅವ್ನ ನೋಡ್ಕೊಳ್ಳೋಣ ಆಮೇಲೆ. ಹೆಂಗ್ ಹಾಕಿದ್ರೆ ಯಾಕೆ ಇದನ್ನ ಸೇರ್ಸಿ ಹಾಕೊಂಬಿಡೋದು? ನಮ್ದು ಅನ್ನೋ ಲೆಕ್ಕಾಚಾರ. ನೀವಾದ್ರೂ ಒಪ್ಕೊಂತೀರಾ ಹೇಳಿ?
ಸರ್, ಈಗ ದಯವಿಟ್ಟು
ನೀವಾದ್ರೂ ಒಪ್ಕೊಂತೀರಾ?
ಕಾಂಪೌಂಡ್ ಹಾಕಿದ್ರೆ ಸರ್ಕಾರದಿಂದ ಯಾರು?
ಸರ್ಕಾರದಿಂದ ಅಂತಲ್ಲ ಸರ್, ಅದು ಅವ್ರಿಗೆ
ಹೌದಾ? ನೀವ್ ಹಾಕ್ತೀರಾ? ನೀವ್ ಹಾಕ್ತೀರಾ?
ಸರ್, ಇಲ್ಲ ಇಲ್ಲ, ಒಂದ್ ನಿಮಿಷ, ದಯವಿಟ್ಟು
ನೀವು ಕೊಟ್ರೆ
ಈಗ ನಾನು ನಿಮ್ಗೆ ಇಷ್ಟೇ ಹೇಳೋದಪ್ಪ.
ಕೊಡ್ಬೇಕಲ್ಲ, ಕೊಡೋದಲ್ಲ, ಕ್ವಶನ್ ಕರೆಕ್ಟ್ ಆಗಿ ಹೇಳಿ.
ಇರೋ ಒಂದ್ ನಿಮಿಷ, ಆಯ್ತು ಆಯ್ತು, ನಾನು ಶಾಂತ ರೀತಿಯಲ್ಲೇ ಇದ್ದೀನಿ. ಒಂದೇ ಒಂದ್ ನಿಮಿಷ, ನಾನು ನಿಮ್ಗೆ ಹೇಳ್ತೀನಿ ಕೇಳಿ.
ದಯವಿಟ್ಟು ಹಾಕೊಳ್ಳಿ ಸರ್, ಉತ್ತರ ಕೊಡ್ತೀನಿ, ತಾವೇನು ಹೇಳಿದ್ರು ನಾವು ಉತ್ತರ ಕೊಡ್ತೀನಿ.
ಆಯ್ತು, ನಾನು ನಿಮ್ಗೆ ಹೇಳ್ತೀನಿ ಕೇಳಿ. ನಾವು ಇನ್ನೇನು 3-4 ದಿವಸದೊಳಗಡೆ ಬರ್ತೀರಿ. ಈ ಜಾಗ ಏನಿದೆ ಕಾಂಪೌಂಡ್ ರಿಮೂವ್ ಆಗ್ಬೇಕು. ಯಾರ ಖಾತೆ ಐತೋ ಅವ್ರ ಖಾತೆ, ಅರ್ಥ ಆಯ್ತಾ? ಅನ್ನೋವರೆಗೂ ಯಾರು ಈ ಜಮೀನೊಳಗಡೆ ಬರಂಗಿಲ್ಲ.
ಅಲ್ಲ, ಯಾರು ಉತ್ಕೊಂಡಿದ್ರು ಅವ್ರೇ
ನೀವು ಅರ್ಥ ಆಯ್ತಾ? ಏನು ನಾನು ಹೇಳೋದೇನಂದ್ರೆ, ಸಮಾಧಿಗಳು ಮಾತ್ರ, ಒಂದ್ ನಿಮಿಷ, ಸಮಾಧಿಗಳು ಮಾತ್ರ ಬಿಟ್ಟು ಇವತ್ತು ಇಲ್ಲಿ SCಗಳಿದ್ದಾರೆ, ರೆಡ್ಡಿಸ್ ಇದ್ದಾರೆ, ಎಲ್ಲಾರು ಇದ್ದಾರೆ, ಎಲ್ಲ ಬಡವರಲ್ಲ ಹೇಳ್ರಿ.
ಅಲ್ಲಿವರೆಗೂ
ನಾವೇನಾದ್ರು ಹುಟ್ಟುತ್ತಾ ಏನೋ ಶ್ರೀಮಂತರ? ಈ ಜಮೀನ ತಗೊಳ್ಳೋದಕ್ಕೋಸ್ಕರ ಅವ್ರು ಎಷ್ಟು ಕಷ್ಟ ಬಿದ್ದಿರ್ತಾರೆ. ಏಕಾಏಕಿ ಬಂದು ರಾತ್ರಿ ರಾತ್ರಿ ಇಲ್ಲಿ ಕಾಂಪೌಂಡ್ ಹಾಕೊಂಡು ಇದು ಮಾಡ್ಕೊಂಬಿಟ್ರೆ ಅವ್ರದ್ದೊಂದು ಕಾನೂನು ಏನ್ ಕಾನೂನು? ಬೆಳೆಗಳು
ಬೆಳಗ್ಗಿದ್ದು
ಪಾಪ ರೈತರ
ಮಾನವೀಯತೆ ಇಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಏನಾದ್ರೂ ಇದ್ರೆ ಡಿಪಾರ್ಟ್ಮೆಂಟ್ ಕಂಪ್ಲೇಂಟ್ ಕೊಡ್ಬೇಕು, ನಿಮ್ ಕಂಪ್ಲೇಂಟ್ ಕೊಡ್ಬೇಕು. ಏನ್ ಬೆಳೆ ಹಾಕಿದ್ದಾರೆ, ಏನ್ ಕಾನೂನು ಇದೆ, ಏನು ಯಾವ ತರ ಮಾಡ್ಬೇಕು, ಏನು ಎತ್ತ ಅಂತ ಅವ್ರ ಕೋರ್ಟ್ ಅಪೀಲ್ ಹೋಗಿದ್ರೆ ಅದನ್ನ ನೋಡ್ಕೊಂಡು ಏನ್ ಮಾಡ್ಬೇಕು, ಆಮೇಲೆ ಕಾಂಪೌಂಡ್ ಹಾಕಬೇಕು. ಇದನ್ನ ಹೊಡೆದಾಕದ್ ನಮ್ಗೆ ಎಷ್ಟೊತ್ತು? ನಾವು ಡಿಸೈಡ್ ಮಾಡಿದ್ರೆ ಒಂದ್ ಅವರ್ಕ್ ಇದಿರಲ್ಲ, ಹೊಡೆದಾಕ್ತೀರಿ. ಆದ್ರೂ ಕಾನೂನು ಸುವ್ಯವಸ್ಥೆ ಎಲ್ಲರೂ ನಾವು ರೆಸ್ಪೆಕ್ಟ್ ಕೊಡಬೇಕು. ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ದಿರ್ತಕ್ಕಂಥ ಸಂವಿಧಾನದಡಿಯಲ್ಲೇ ನಡೀತೆ ಹೊರತು ಶರೀಯತ್ ಕಾನೂನಲ್ಲಿ ನಡೆಯಲ್ಲ ಇದು. ಅರ್ಥ ಆಯ್ತಾ? ದಯವಿಟ್ಟು ನಾನು ನಿಮ್ಗೆ ಹೇಳೋದಿಷ್ಟೇ, ಇವತ್ತು ನೋಡಕ್ ಬಂದಿರೋದಷ್ಟೇ. ಇನ್ನೆಲ್ಲ ತಾಲೂಕುಗಳು, ಎಲ್ಲ ಜಿಲ್ಲೆಗಳಿಂದ ಜನಗಳು ಬಂದು ಇಲ್ಲಿ ಸುಮ್ಮನೆ ಅದು ಇದಾಗೋದಕ್ಕಿಂತ ದಯವಿಟ್ಟು ಇದನ್ನ ಕಾಂಪೌಂಡ್ ರಿಮೂವ್ ಮಾಡಿಸಿ.
ರಾಜ್ಯ ಪೂರ್ತಿ ಬರ್ತಾರೆ ಗ್ಯಾರಂಟಿ.
ಯಾರು ಇಲ್ಲಿ ಉಳುಮೆ ಮಾಡ್ಕೊಂಡಿದ್ದಾರೆ, ಇದು ಮಾಡ್ಕೊಂಡಿಲ್ಲ, ಕಾನೂನು ಏನಾಗುತ್ತೋ. ಇವಾಗ ನೋಡಿ, ಚಳಿಗಾಲದ ಅಧಿವೇಶನದಲ್ಲಿ ಒಕ್ಕ ಕಾನೂನು ಅವ್ರ ಸರ್ಕಾರ ಇದ್ದಾಗ ಅವ್ರಿಗೆ ಬೇಕಾದಂಗೆ, ನಮ್ಗೆ ಬೇಕಾದಂಗೆ ನಾವು ತರ್ತೀರಿ. ಅವಾಗ ಏನಾಗ್ತೈತೆ ಹೇಳ್ರಿ? ಸರ್ಕಾರ ಇವತ್ತು ಅವ್ರದ್ದು ಇರ್ತೈತೆ, ನಾಳೆ ನಮ್ಮದು ಬರ್ತೈತೆ, ಇನ್ನೊಬ್ರದ್ದು ಬರ್ತೈತೆ. ನೀವು ಇದ್ದವ್ರು ಅಧಿಕಾರಿಗಳು, ಇನ್ನು ಚಿಕ್ಕ ವಯಸ್ಸು, ಇನ್ನು ತಹಸೀಲ್ದಾರ್ ಆಗಿದ್ದೀರಿ, AC ಆಗಬೇಕು, DC ಆಗಬೇಕು. ನೀವು ಮನೇಲಿ ಹೋದ್ರೆ ನೆಮ್ಮದಿಯಾಗಿ ಮಲ್ಕೊಬೇಕು. ಆ ಲೆಕ್ಕಾಚಾರದಲ್ಲಿ ದಯವಿಟ್ಟು ಕೆಲಸ ಮಾಡಿ. ಯಾರನ್ನ ಒಬ್ಬರನ್ನ ಮೆಚ್ಚಂತ ಕೆಲಸಗಳು ದಯವಿಟ್ಟು ಮಾಡಬೇಡಿ. ಈ ರೈತರಿಗೆ ಯಾವುದೇ ಕಾರಣಕ್ಕೂ ಅನ್ಯಾಯ ಹಾಕೊಡ್ದು ಅವ್ರ ಬೆಳೆನ ಲಾಸ್ ಮಾಡಿದಾರೆ, ಆ ಬೆಳೆದನ್ನು ಕಟ್ಕೊಡ್ಬೇಕು. ಅವ್ರ ಮೇಲೆ ಹಲ್ಲೆ ಮಾಡಕ್ ಬಂದಿರೋಂತ ಸಾದಿಕ್ಕು, ಆಮೇಲೆ ಮತ್ತೆ ಇನ್ನು ಯಾರ್ಯಾರು ಗೌಸ್ ಪಾಷ ಅವ್ರ ಮೇಲೆಲ್ಲ FIR ಆಗ್ಬೇಕು ಸರ್. ಅರ್ಥ ಆಯ್ತಾ? FIR ಆಗ್ಬೇಕು.
ನಮ್ಮ ರೈತರ ಮೇಲೆ ಮಾಡೋದಲ್ಲ, ಪಕ್ಕ ಅವ್ರ ಮೇಲೆ ಮಾಡ್ಬೇಕು.
ಅವ್ರ ಮೇಲೆ ಏನು ಮಾಡಿ ರೈತರು
ಟ್ರ್ಯಾಕ್ಟರ್ ಬಿಟ್ಟಿಲ್ಲ ಸರ್, ಇನ್ನ ಟ್ರ್ಯಾಕ್ಟರ್ ಬಿಟ್ಟಿಲ್ಲ ಸರ್. ಅಲ್ಲಿ ಉಳುಮೆ ಮಾಡಕ್ ಬಂದಿಲ್ಲ, ಟ್ರ್ಯಾಕ್ಟರ್ ಬಿಟ್ಟಿಲ್ಲ.
ಆ ಟ್ರ್ಯಾಕ್ಟರ್ ಬಿಡಿ. ಆಮೇಲೆ
ಅಲ್ಲ ಸರ್, ನೀವು ಬಿಡಿಸ್ಬೇಕು. ಪಾಪ ಭಯ ಪಟ್ಟು ಟ್ರ್ಯಾಕ್ಟರ್ ಬಿಡಿಸಿ ಅವ್ರ ರೈತರದು.
11 ಜನ ಇವ್ರ ಮೇಲೆ.
VIP party hall, Kolar ವೃತ್ತ, ಚಿಂತಾಮಣಿ. ಚಿಂತಾಮಣಿ ನಗರದ ಕೋಲಾರ ರಸ್ತೆಯಲ್ಲಿ ನೂತನವಾಗಿ ಆರಂಭವಾಗಿರುವ 3D mini theatre, ಆಕರ್ಷಕ ಡೆಕೋರೇಷನ್ ಹೊಂದಿರುವ VIP party ಹಾಲ್ನಲ್ಲಿ ಹುಟ್ಟು ಹಬ್ಬ, ನಾಮಕರಣ, ವೆಡ್ಡಿಂಗ್ ಆನಿವರ್ಸರಿ, ನಿಶ್ಚಿತಾರ್ಥ, ಸೀಮಂತ, ಆಫೀಸ್ ಮೀಟಿಂಗ್ ಸೇರಿದಂತೆ ಎಲ್ಲ ರೀತಿಯ ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನು ಮಾಡಿಕೊಳ್ಳಲು ಇಂದೇ ಸಂಪರ್ಕಿಸಿ. ಬಬ್ಲೂರವರ ಮೊಬೈಲ್ ನಂಬರ್ 9591234143. ರಾಘವೇಂದ್ರರವರ ಮೊಬೈಲ್ ನಂಬರ್ 7411299969. ಆಂಜಪ್ಪರವರ ಮೊಬೈಲ್ ನಂಬರ್ 9845637022. ಬಾಲುರವರ ಮೊಬೈಲ್ ನಂಬರ್ 9845076808ಗೆ ಸಂಪರ್ಕಿಸಿ.